Hi friends, welcome back to my channel. ಇವತ್ತು ಒಂದು ಫೇಸ್ ಪ್ಯಾಕ್ನ ತೋರಿಸ್ತಾ ಇದ್ದೀನಿ. ಇದು ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಮಾಡುತ್ತೆ ಅಂತ ಹೇಳ್ತೀನಿ. ಕೊರಿಯನ್ ಸ್ಕಿನ್ ಸೀಕ್ರೆಟ್ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ವಯಸ್ಸಾಗಿರೋದೇ ಇಲ್ಲ, ತುಂಬ ವಯಸ್ಸಾದ ವಯಸ್ಸಾಗಿರೋ ಥರ ಕಾಣಿಸ್ತಿರುತ್ತೆ. ಈಗ ಮೂವತ್ತು ವರ್ಷ ಆಗೇ ಇರೋದಿಲ್ಲ ಅವರಿಗೆ, ಮೂವತ್ತು ವರ್ಷ ದಾಟಿದೆ ಅನ್ನೋ ಥರ ಫೇಸಲ್ಲಿ ಕಾಣಿಸ್ತಾ ಇರುತ್ತೆ. ಮುಖದ ಮೇಲೆ ನೆರಿಗೆಗಳಿರ್ಬೋದು, ಸುಕ್ಕು ಇರ್ಬೋದು, ಮತ್ತು ರಿಂಕಲ್ಸ್ ಇರ್ಬೋದು, ಪಿಗ್ಮೆಂಟೇಷನ್ ಇರ್ಬೋದು, ತುಂಬ ಸ್ಕಿನ್ ಡ್ರೈ ಅನ್ನಿಸ್ತಿರುತ್ತೆ. ನಾವು ಏನು ಹಚ್ಚಿದ್ರೂ ತುಂಬ ಡ್ರೈ ಡ್ರೈ ಅನ್ನಿಸ್ತಿರುತ್ತೆ ಸ್ಕಿನ್ನು. ಅಂಥವ್ರು ಈ ಫೇಸ್ ಪ್ಯಾಕ್ನ ಟ್ರೈ ಮಾಡಿ, ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಈ ಫೇಸ್ ಪ್ಯಾಕ್ ಏನಿದೆ, ಪ್ರತಿನಿತ್ಯ ನಾವು ಒಂದು ಏನು ಒಂದು ಟೆನ್ ಡೇಸ್ ಇರ್ಬೋದು, ಫಿಫ್ಟೀನ್ ಡೇಸ್ ಟ್ರೈ ಮಾಡಿದ್ರೆ ನಮ್ಮ ಮುಖನೇ ಏನು ಓವರಾಲ್ ಮುಖ ತುಂಬ ಚೆನ್ನಾಗಿ ಕಾಣುತ್ತೆ, ಗ್ಲೋ ಆಗುತ್ತೆ, ಹಾಲಿನಂತೆ ಹೊಳಿತಾ ಇರುತ್ತೆ, ಅಷ್ಟು ಚೆನ್ನಾಗಿ ನಿಮ್ಮ ಮುಖ ಕಾಣಿಸುತ್ತೆ. ಇದಕ್ಕೆ ನಾನು ಏನು ಚಿಯಾ ಸೀಡ್ಸ್ ತೊಗೊಂಡಿದ್ದೀನಿ, ಮತ್ತು ಇಲ್ಲಾಂದರೆ ಸಬ್ಜಾ ಸೀಡ್ಸು ತೊಗೊಬೋದು. ಇದನ್ನು ನೀರಿನಲ್ಲಿ ನೆನೆಸಿ ಮಿಕ್ಸಿಯಲ್ಲಿ ರುಬ್ಕೊಬೋದು. ತುಂಬ ಕಷ್ಟ ಆಗುತ್ತೆ ಕೆಲಸ ಮಾಡ್ತಿರೋವಂಥವ್ರಿಗೆ. ಹಾಗಾಗಿ ನಾವು ಈ ಏನು ಚಿಯಾ ಸೀಡ್ಸ್ ಅಥವಾ ಸಬ್ಜಾ ಸೀಡ್ಸ್ ಇದೆ, ಮೊದಲೇ ನಾವು ನುಣ್ಣಗೆ ಪುಡಿ ಮಾಡ್ಕೊಬೇಕಾಗತ್ತೆ. ಕೆಲ್ಸಕ್ಕೆ ಹೋಗೋರಿಗೆ ತುಂಬ ಈಸಿ ಆಗುತ್ತೆ ಅಂತ ಈ ಮೆಥಡಲ್ಲಿ ತೋರಿಸ್ತಾ ಇದ್ದೀನಿ. ಇದು ಕೂಡ ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಮಾಡುತ್ತೆ. ಇದನ್ನು ನುಣ್ಣಗೆ ನಾವು ರುಬ್ಕೊಬೇಕು. ಇದನ್ನು ರುಬ್ಕೊಂಡು ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕ್ಕೊಂಡು ಇಟ್ಕೊಂಡ್ರೆ ನಾವು ಒಂದು ತ್ರೀ ಮಂತ್ ಆರಾಮ್ಸೆ ಯೂಸ್ ಮಾಡ್ಬೋದು. ಮತ್ತು ಇದಕ್ಕೆ ಅಕ್ಕಿ ಅಕ್ಕಿ ಅಂದರೆ ನಾವು ಅಕ್ಕಿನ ಆ್ಯಡ್ ಮಾಡ್ತಿಲ್ಲ, ಇದ್ರದ್ದು ಗಂಜಿ ಇರುತ್ತಲ್ಲ, ಅಕ್ಕಿ ಗಂಜಿನ ನಾವು ಇದರಲ್ಲಿ ಆ್ಯಡ್ ಮಾಡ್ಕೊಬೇಕಾಗುತ್ತೆ ಎರಡು ಸ್ಪೂನು. ಅಕ್ಕಿನೂ ಅಷ್ಟೇ ನಮ್ಮ ಸ್ಕಿನ್ನ ಏನಿದೆ ತುಂಬ ಸಾಫ್ಟ್ ಮಾಡುತ್ತೆ, ವೈಟ್ ಮಾಡುತ್ತೆ, ಮತ್ತು ಏನು ನಮ್ಮ ಮುಖದ ಮೇಲೆ ಕಲೆಗಳಿದೆ ಅದನ್ನೆಲ್ಲ ತೆಗೆದಾಕುತ್ತೆ. ಹಾಗಾಗಿ ಈ ಅನ್ನದ ಗಂಜಿ ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ನಾವು ಒಂದೆರಡರಿಂದ ಮೂರು ಸ್ಪೂನ್ ಅಂದ ಅನ್ನದ ಗಂಜಿನ ಆ್ಯಡ್ ಮಾಡ್ಕೊಬೇಕಾಗುತ್ತೆ. ಮತ್ತು ಇದಕ್ಕೆ ಇನ್ನೂ ಒಂದು ಒಳ್ಳೆ ಎಫೆಕ್ಟಿವ್ ಆಗಿರುವಂತಹ ಒಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ತಿದ್ದೀನಿ. ಸೀಬೆ ಎಲೆ, ಸೀಬೆ ಎಲೆಯ ರಸ ತೊಗೊಬೇಕಾಗುತ್ತೆ. ಇದು ತುಂಬಾ ಸ್ಕಿನ್ನಿಗೆ ಒಳ್ಳೆಯದು. ನಮ್ಮ ಸ್ಕಿನ್ ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ತುಂಬಾ ಗ್ಲೋ ಕೊಡುತ್ತೆ. ಇದ್ರದ್ದು ರಸ ತಗೊಂಡು ಈ ಮೂರು ಮಿಶ್ರಣನ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿಕೊಂಡು ಏನಿದೆ ಚಿಯಾ ಸೀಡ್ಸ್ ಅಥವಾ ಸಬ್ಜಾ ಸೀಡ್ಸ್ ಏನಿದೆ ಅದನ್ನು ನಾವು ಒಂದು ಎರಡು ಗಂಟೆ ಮುಂಚೆ ನೆನೆಸಿಡ್ಬೇಕಾಗತ್ತೆ. ನ ನಂತರ ನಾವು ಇದರಲ್ಲಿ ಅನ್ನದ ಗಂಜಿ ಮತ್ತು ಸೀಬೆ ಎಲೆಯ ರಸನ ಆ್ಯಡ್ ಮಾಡಿಕೊಂಡು ನಾವು ಮುಖಕ್ಕೆ ಮುಖನ ಚೆನ್ನಾಗಿ ಶುಚಿಗೊಳಿಸ್ಕೊಂಡು ಫೇಸ್ ಪ್ಯಾಕ್ ಮಾಡಿಕೊಂಡು ಒಂದು ಮೂವತ್ತು ನಿಮಿಷ ಅಥವಾ ಟೈಮ್ ಇದ್ದರೆ ಒಂದು ಗಂಟೆ ಬಿಟ್ಬಿಟ್ಟು ವಾಶ್ ಮಾಡಿಕೊಂಡು ಒಳ್ಳೆ ಮಾಯ್ಶ್ಚರೈಸರ್ನ ಯೂಸ್ ಮಾಡಿ ಮಾಡಬೇಕಾಗುತ್ತೆ. ಈ ಫೇಸ್ ಮಾಸ್ಕ್ನ ನೀವು ಒಮ್ಮೆ ಟ್ರೈ ಮಾಡಿ, ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ ಅಂತ ಹೇಳ್ತೀನಿ.
ದಯವಿಟ್ಟು ನನ್ನ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರನ್ನ ಪ್ರೋತ್ಸಾಹಿಸಿ. ನಾವು ಏನೋ ಮಾಡ್ತಿದ್ವಿ ಅಂದಾಗ ಯಾರು ಬಂದು ವೀಡಿಯೋಸ್ನ ನೋಡೋದೇ ಇಲ್ಲ. ಹಾಗಾಗಿ ದಯವಿಟ್ಟು ವೀಡಿಯೋಸ್ನ ನೋಡಿ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.